ಶಾಸಕರು, ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಹಿಂದೂ ನೇತಾರರು, ಪ್ರಖರ ವಾಗ್ಮಿಗಳು, ಕರ್ನಾಟಕ ಮುಂಬರುವ ದಿನಗಳಲ್ಲಿ ಕಾಣುತ್ತಿರುವಂತ ಯೋಗಿ ಅಂತ ಹೇಳಿ ಖ್ಯಾತಿ ಪಡೆದಿರುವ ಬುಲ್ಡೋಜರ್ ಬಾಬಾ, ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನೇತಾರರಾದಂತಹ ಶ್ರೀ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಈ ಕಾರ್ಯಕ್ರಮದ ಮುಖ್ಯ ವಕ್ತಾರರಾಗಿ ಭಾಗವಹಿಸುತ್ತಿದ್ದಾರೆ. ಅವ್ರ ಜೊತೆಗೆ ಶಿರಹಟ್ಟಿ ತಾಲೂಕಿನ ಹಿಂದೂ ಪರ ಸಂಘಟನೆಯ ಅಧ್ಯಕ್ಷರಾದಂತಹ ಸಂತೋಷ್ ಕುರಿ ಅವರು ಈ ಕಾರ್ಯಕ್ರಮದ ವೇದಿಕೆಯನ್ನು ಹಂಚಿಕೊಳ್ಳಲಿದ್ದಾರೆ. ದಯವಿಟ್ಟು ಕಾರ್ಯಕ್ರಮಕ್ಕೆ ಆಗಮಿಸಿದಂತಹ ಎಲ್ಲ ಹಿಂದೂ ಪರ ಸಂಘಟನೆಯ ಮುಖಂಡರುಗಳು, ಹಿಂದೂ ಕಾರ್ಯಕರ್ತರು ದಯವಿಟ್ಟು ತಮ್ಮ ತಮ್ಮ ಆಸನಗಳನ್ನ ಕಾಯ್ದುಕೊಳ್ಳಬೇಕಾಗಿ ತಮ್ಮಲ್ಲಿ ಕಳಕಳಿಯ ವಿನಂತಿ ಮಾಡ್ಕೊತೀನಿ. ಈ ಕಾರ್ಯಕ್ರಮದ ವೇದಿಕೆ ಮುಂಭಾಗದ ಮೊದಲನೇ ಸಾಲನ್ನ ನಾವು ಪತ್ರಿಕಾ ಮಿತ್ರರಿಗೆ ನಾವು ಮೀಸಲಿಟ್ಟಿದ್ದೇವೆ. ದಯವಿಟ್ಟು ಯಾರು ಕೂಡ ಅನ್ಯತಾ ಭಾವಿಸಲಾರ್ದಂಗ ಪತ್ರಕರ್ತರು ಬಂದಾಗ ದಯವಿಟ್ಟು ಅವರಿಗೆ ಗೌರವವನ್ನು ಕೊಟ್ಟು ತಾವು ತಮ್ಮ ಆಸನವನ್ನು ಬಿಟ್ಟುಕೊಡ್ಬೇಕಂತ ಹೇಳಿ ತಮ್ಮಲ್ಲಿ ವಿನಂತಿಯನ್ನು ಮಾಡ್ಕೊತೀನಿ. ಈ ಈ ಸಮಾವೇಶ ನಡೀಲಿಕ್ಕೆ ನಾನು ಅವಾಗಲೇ ಹೇಳ್ತಿದ್ದೇನೆ, ಈ ಸಮಾವೇಶ ನಡೀಲಿಕ್ಕೆ ಮುಖ್ಯ ಕಾರಣ ಹಿಂದೂಗಳಲ್ಲಿ ಧರ್ಮದ ಜಾಗೃತಿಯನ್ನ ಮೂಡಿಸುವಂತ ಕಾರ್ಯಕ್ರಮ. ಅದನ್ನು ಹೊರತಾಗಿ ಬೇರೆ ಧರ್ಮೀಯರಿಗೆ ತೊಂದರೆ ಕೊಡುವುದು ಮತ್ತೊಂದು ಇತರೆ ಇನ್ನಿತರ ಏನಲ್ಲ. ನಮ್ಮ ಧರ್ಮವನ್ನ ನಾವು ಹೇಗೆ ಕಾಪಾಡಿಕೊಳ್ಳಬೇಕು ಅನ್ನೋದನ್ನ ನಾವು ದಯವಿಟ್ಟು ಇಲ್ಲಿ ಇವತ್ತಿನ ವೇದಿಕೆಯಲ್ಲಿ ಕಾಣಬೇಕು. ಬಂದಂತ ಎಲ್ಲ ಕಾರ್ಯಕರ್ತರು ತಾವೆಲ್ಲರೂ ಕೂಡ ಸಹನೆ ಶಾಂತ ರೀತಿಯಿಂದ ಈಗಾಗಲೇ ಮೆರವಣಿಗೆಗೆ ಪ್ರತಾಪ್ ಪ್ರಮೋದ್ ಮುತಾಲಿಕ್ ಅವರು ಹೋಗ್ತಾ ಇದ್ದಾರೆ. ಇನ್ನೇನು ಹತ್ತು ಹದಿನೈದು ನಿಮಿಷದಲ್ಲಿ ಮೆರವಣಿಗೆ ಪ್ರಾರಂಭ ಆಗ್ತದೆ. ಮುಂಬರುವ ಈ ಕಾರ್ಯಕ್ರಮದಲ್ಲಿ ಈಗಲೇ ತಮ್ಮ ತಮ್ಮ ಆಸನಗಳನ್ನ ಕಾಯ್ದುಕೊಳ್ಳಬೇಕು. ಅಕ್ಕಪಕ್ಕ ನಿಲ್ಲಿಸಿದಂತ ಬೈಕ್ಗಳನ್ನ ದಯವಿಟ್ಟು ದೂರ ಸುರಕ್ಷಿತ ಜಾಗಕ್ಕೆ ತಾವು ಬಿಟ್ಟುಕೊಡ್ಬೇಕಂತ ವಿನಂತಿ ಮಾಡ್ಕೊತೇನೆ. ಇವತ್ತಿನ ಈ ಕಾರ್ಯಕ್ರಮ ಯಾವುದೇ ಪಕ್ಷದ ಯಾವುದೇ ಮುಖಂಡರ ನೇತೃತ್ವದಲ್ಲಿ ನಡೀತಾ ಇಲ್ಲ. ಇದು ಹಿಂದುತ್ವ ಹಿಂದುತ್ವಕ್ಕೋಸ್ಕರ ಹಿಂದೂಗಳಿಂದ ನಡೀತಕ್ಕಂತ ಸಮಾವೇಶ. ಇಲ್ಲಿ ಯಾವುದೇ ಪಕ್ಷ ಭೇದ ಮರೆತು ನಾವೆಲ್ಲ ಒಂದು ಅಂತ ಹೇಳಿ ಈ ಕಾರ್ಯಕ್ರಮವನ್ನು ನಡೆಸ್ತಾ ಇದ್ದೀವಿ. ಇಲ್ಲಿ ಯಾರದೂ ಕೂಡ ನಾವು ಆರ್ಥಿಕವನ್ನು ಸಹಾಯ ಮಾಡಲಾರ್ದೆ ಹಿಂದುತ್ವ ಮುಖಂಡರು, ಹಿಂದುತ್ವ ಕಾರ್ಯಕರ್ತರು ಯಾರು ತಮ್ಮ ತಮ್ಮ ಸೇವೆಯನ್ನ ಮಾಡ್ಲಿಕ್ಕೆ ಮುಂದೆ ಬಂದು ನಮಗೆ ಬೆನ್ನು ತಟ್ಟಿ ನಾವೆಲ್ಲ ನಿಮ್ ಜೊತೆಗಿದ್ದೇವೆ, ಒಳ್ಳೆ ಕಾರ್ಯಕ್ರಮ ಮಾಡಿ ಅಂತೇಳಿ ಹಲವಾರು ಮಹನೀಯರು ನಮಗೆ ಧನ ಸಹಾಯವನ್ನು ಮಾಡಿದ್ದಾರೆ. ನಮ್ಮ ಜೊತೆ ಕಳೆದ ಹದಿನೈದು ತಿಂಗಳಿಂದ ನಮ್ಮ ಜೊತೆ ಕೆಲಸವನ್ನು ಮಾಡಿದ್ದಾರೆ. ಸಾಮಾನ್ಯ ಕಾರ್ಯಕರ್ತನು ಕೂಡ ನಮಗೆ ಈಗ ಬಂಟಿಂಗ್ಸ್ ಕಟ್ಟೋದಾಗಲಿ, ಫ್ಲಾಗ್ ಕಟ್ಟೋದಾಗಲಿ ಹಿಡಿದು ಏನೆಲ್ಲ ಕೆಲಸಗಳನ್ನು ಹೇಳಿದೀವಿ, ಯಾರು ಕೂಡ ಬೇಜಾರು ಮಾಡ್ಕೊಳ್ಳಾರ್ದೆ ಹಗಲು ರಾತ್ರಿ ಎಲ್ಲಾರ್ದೇ ಶಿರಹಟ್ಟಿ ನಗರದ ಆಲ್ಮೋಸ್ಟ್ ಒಂದು ನೂರು ಇನ್ನೂರಕ್ಕಿಂತ ಹೆಚ್ಚು ಯುವಕರು ಕಳೆದ ಎರಡು ಮೂರು ದಿನಗಳಿಂದ ನಮ್ಮ ಜೊತೆಗೆ ಟೊಂಕ ಕಟ್ಟಿ ನಿಂತ್ಕೊಂಡು ಎಲ್ಲ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಮಾಡಲಿಕ್ಕೆ ಈ ಶಿರಹಟ್ಟಿ ನಗರದ ಎಲ್ಲ ಹಿಂದೂ ಮುಖಂಡರು ಮತ್ತು ಎಲ್ಲ ಹಿಂದೂ ಕಾರ್ಯಕರ್ತರು ನಮ್ಮ ಜೊತೆಗೆ ಇವತ್ತಿನ ದಿವಸ ಸಹಕಾರ ನಿಂತು ಈ ಕಾರ್ಯಕ್ರಮದ ಅದ್ದೂರಿ ಚಾಲನೆಗೆ ಇನ್ನೇನು ನಾವು ಕಾಯ್ತಾ ಇದ್ದೀವಿ.
ಹೊಕ್ಕಿಲ್ಲ, ತಡಿಯೋ ಮರ. ಹೋಗೇ ಬಿಡ್ತೀನಿ.
ಈ ಕಾರ್ಯಕ್ರಮ ಭವ್ಯವಾದ ವೇದಿಕೆ ಸಜ್ಜಾಗಿದೆ, ತಾವೆಲ್ಲ ಕಾಣ್ತಾ ಇದ್ದೀರಿ. ಶಿರಹಟ್ಟಿ ನಗರದಲ್ಲಿ ಇಂಥ ಪ್ರಥಮ ಬಾರಿಗೆ ಕಾರ್ಯಕ್ರಮ ಆಯೋಜನೆ ಮಾಡಿದ್ದೇವೆ.
ಏ ಅಲ್ಲಿ
ಇದರದ ಒಂದು ಸದುಪಯೋಗ, ಇದನ್ನ ನಾವೇನು ಜಾಗೃತಿಯನ್ನು ಮೂಡಿಸ್ತಾ ಇದ್ದೀವಿ, ಇದನ್ನೆಲ್ಲರೂ ಕೂಡ ತಾವು ತಾವು ಚಾಚು ತಪ್ಪಳೆ ಅಳವಡಿಸ್ಕೊಂಡು
ಪ್ರದೀಪ ಅಲ್ಲಿ ಒಂದು ವಿಡಿಯೋ ಮಾಡಕ್ ಕಳ್ಸವು ಶಿವ ಹೋಗಂದ್ರ ಹೋಗು, ರ್ಯಾಲಿದ್ ಕಳ್ಸಿಲ್ಲ ಹೋಗಂದ್ರಿ
ಏ ಬೇಡ ಬೇಡ,
ನಾವೆಲ್ಲ ಆ ಜಾತಿ ಈ ಜಾತಿ ಅನ್ಲಾರ್ದ ನಾವೆಲ್ಲ ಒಂದು ಅಂತೇಳಿ ಈ ಕಾರ್ಯಕ್ರಮದ ವೇದಿಕೆ ಮುಖಾಂತರ ಇನ್ನೊಮ್ಮೆ ನಾವು
ಅಲ್ಲೋ ನಾನು ಕಳಿಸಿದ್ರೆ ಕಳ್ಸ ಹೋಗ, ಬ್ಯಾಡ ಬ್ಯಾಡ ಅಂದ್ರೆ
ಎಲ್ಲದನವ?
ಇದನ್ನ ಅಳವಡಿಸ್ಕೊಳ್ಳೋಣ ಅಂತ ಹೇಳಿ ತಮ್ಮೆಲ್ಲರ ಕಳಕಳಿ ವಿನಂತಿ ಮಾಡಿಕೊಂಡು
ಹಾಂ, ಇವ ಎಲ್ಲದನ?
ಉಂಡನ ಅದನ ಅವನು ಅದನ
ಮತ್ತೊಂದ್ಸಲ ಹೇಳ್ತಾ ಇದ್ದೀನಿ, ಇಲ್ಲಿ ಬೈಕ್ಗಳು ಭಾಳ ಇದಾವೆ.
ಅದರು ಇವ ಎಲ್ಲದನ?
ಈಗ ಈ ಸೈಡ್ ಎಡಗಡೆ ಭಾಗ
ಅವನು ಅದಾರು.
ಅವನ ಫೋನ್ ಈಚೆ ಕಡೆ ತೊಗೊಂಬ, ಸ್ಲೋ ಆಗತ್ತ ನಂದು.
ದಯವಿಟ್ಟು ಯಾರ್ಯಾರು ಬೈಕ್ ಇದಾವೆ ದಯವಿಟ್ಟು ತಾವು ಅವುಗಳನ್ನ ಶಿಫ್ಟ್ ಮಾಡುವಂತ ವ್ಯವಸ್ಥೆ ಆಗ್ಬೇಕಂತೇಳಿ ವಿನಂತಿ ಮಾಡ್ಕೊತೀನಿ. ಸಂಘ ಕಣ.
ಅಣ್ಣ ಸಂತೋಷ್ ಕುರಿ ಅಂದ್ರೆ
ಫೋನ್ ತಂಬಲ್ಲಿ
ಮರಂಗ ಇಲ್ಲ. ಇಲ್ಲೊಂದು ಏನಾರ ಇದನ್ನ ಪವರ್ ತೊಗೊಳಕ್ ಬರುತ್ತನ್ರಿ? ಅವ್ರು ಕೊಡವಲ್ರಿ, ಆಗಲ್ಲಿದ್ದ ಕೇಳಾತೀನಿ.
ಏ ಇಲ್ಲ ಐತ್ ನೋಡು, ಹಚ್ತೀನ ಸಂತೋಷಿಗೆ ಹಚ್ಬೇಕನ ಫೋನ್ ಅಂತ ನೋಡು.
ಹ್ಞೂ, ಇನ್ನೊಂದು ಸ್ವಲ್ಪ ಲೂಸ್ ಮಾಡಾರ ಇಡ, ಲೂಸ್ ಮಾಡಿದ್ನಿ. ಯಾವ ನಮ್ನಿ ತೂಕ ಮಾಡ್ರಿ ಮಾರ್ರೆ ಅದನ್ನ.
ರ್ಯಾಲಿ ಕಡೆಲೇ ರ್ಯಾಲಿ ಇವ್ರು ಹಾಕ್ತಾರ ಬಿಡ್ತಾರ ಗೊತ್ತಿಲ್ಲ, ನಾವು ಹೋಗ್ಬೇಕು. ನಿನ್ನ ಫೋನ್ ಇಲ್ಲೇ ಇಡ್ತೀನಿ, ನೀನು ನಿನ್ನ ಗಾಡಿ ಚಾವಿ ಕೊಡು ಇಲ್ಲೇ. ವಿಡಿಯೋ ಮಾಡಕ್
ಗಾಡಿ ಚಾವಿ ಪಕ್ಕನ್ ಕಡೆ ಐತಿ.
ನಿಮ್ದು ಗಾಡಿ.
ಹ್ಞೂ ರೀ. ಇಲ್ಲ ಒಂದು ಸ್ವಲ್ಪ ಇಲ್ಲಿ ಯಾವ್ದಾರ. ಅಣ್ಣ.